ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕೃಷ್ಣ ಕೃಷ್ಣ ರಾಧೆ ರಾಧೆ.
ಸ್ಯಾರಿ ದಡಿ, ಓ ಮೈ ಗಾಡ್, ಸ್ಯಾರಿ ದಡಿ ಏನೋ ತೋರಿಸ್ತಾ ತೋರಿಸಿ ತೋರಿಸಿ ಸಖತ್ತಾಗಿದಾವ ಅಂತಿದ್ದೀನಿ. ಸ್ಯಾರಿ ದಡಿ, ಓ ಮೈ ಗಾಡ್, ಸ್ಯಾರಿ ದಡಿ.
ಫ್ರಂಟ್ ಫ್ರಂಟ್ ವಿಡಿಯೋದಿಂದ ಅಷ್ಟೊಂದು ಇದು ಆಗಲ್ಲ. ಈ ಬ್ಯಾಕ್ ಕ್ಯಾಮ್ರಾ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಸ್ಪೆಷಲ್ಲಾಗಿ ವಿಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಎಲ್ರಿಗೂ ಇಷ್ಟವಾದದ್ದು, ಎಲ್ಲ ಹೆಣ್ಮಕ್ಳಿಗೂ ಇಷ್ಟವಾದದ್ದು. ನಾನು ಹೇಳೋದು ಬೇಕಾಗೇ ಇಲ್ಲ, ನೀವು ತಮ್ಮನೆಲ್ಲ ನೋಡಿರ್ತೀರಾ. ಇದು ಸ್ಯಾರಿ ರಿಲೇಟೆಡ್, ಓಕೆನಾ? ನಾನು ಒಂದು ಎರಡು ಸ್ಯಾರಿ ತೋರಿಸ್ತೀನಿ. ಆಫ್ಲೈನ್ ಅಂತಲೇ ಹೇಳ್ಬೋದು. ನೀವು ಯಾವುದೇ ಆನ್ಲೈನಲ್ಲಿ ತಗೊಂಡು ಕಿರಿಕಿರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಏನಾದರೂ ನಿಮ್ಮ ಊರು ನೇರ ಆ ಊರು ಏನಾದರೂ ಸಿಗ್ತಿದ್ರೆ, ನಾನು ಡೀಟೇಲಾಗಿ ಹೇಳ್ತೀನಿ. ನಿಮ್ಮ ಊರ ಹತ್ರ ಯಾರೋ ಊರು ಸಿಕ್ಕಿದ್ರೆ ಬಿಡಬೇಡಿ, ಮಿಸ್ ಮಾಡಬೇಡಿ ಆ ಸ್ಯಾರಿನ ತೊಗೊಳಕ್ಕೆ. ನಿಜ ನಾವೇ ಆರಾಮ್ಸೆ ಹೋಗಿ ತೊಗೋಬೋದು. ನಾವು ಕೂತಲ್ಲೇ ಬರಬೇಕು ಅಂದರೆ ಸಿಕ್ಕಾಪಟ್ಟೆ ಅಮೌಂಟ್ ಆಗುತ್ತೆ, ಹಾಗೆ ಕಿರಿಕಿರಿ ಆಗುತ್ತೆ, ಬರ್ತೈತೋ ಇಲ್ಲೋ ಅನ್ನೋ ಡೌಟು. ಬಂದ ತಕ್ಷಣ ಏನಾದರೂ ಸ್ಯಾರಿಯಲ್ಲಿ ಎಂದು ಅವ್ರು ಏನಾದರೂ ಡ್ಯಾಮೇಜ್ ಪೀಸಸ್ ಏನಾದರೂ ಕೊಟ್ಟಿದ್ರೆ ಮುಗಿದೋಯ್ತು, ಅದು ವಾಪಸ್ ಹೋಗೋದಿಲ್ಲ. ಆಮೇಲೆ ಸುಮ್ಮನೆ ಎಲ್ಲ ಕಿರಿಕಿರಿ ಆಗುತ್ತೆ. ಸೊ ಹಾಗಾಗಿ ನಿಮ್ಮಿಷ್ಟ. ಸೊ ನಾನು ಈ ರೀತಿ ತೊಗೊಂಡಿದ್ದೆ, ಹೇಳ್ತೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಆಮೇಲೆ ಸೊ ನಿಯರ್ ಯಾರಾದರೂ ಇದೆ ಯೂಸ್ ಆಗೇ ಆಗುತ್ತೆ. ನಾನು ಈ ರೀತಿ ತೊಗೊಂಡಿದ್ದೆ ಅಂತ ಶೇರ್ ಮಾಡ್ಕೋತೀನಿ ಅಷ್ಟೇ. ನಾನು ಡೈಲಿ ವ್ಲಾಗರ್ಸ್ ವ್ಲಾಗರ್ ಆಗಿದ್ದರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ಹೊಸಬ್ರು ನೋಡ್ತಿದ್ದಾರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ಯಾರಿ ಹೆಂಗಿದ್ದು ಅಂತೇಳಿ. ಓಕೆ, ಬರ್ರಿ, ಲೇಟ್ ಮಾಡೋದು ಬೇಡ, ಸ್ಯಾರಿ ಹೆಂಗದ ಅಂತ ತೋರಿಸ್ತೀನಿ. ಈಗ ಸ್ಯಾರಿನ ತೋರ್ಸಾಕತ್ತೀನಿ. ನಾನು ಅಂದರೆ ಇದು ಓಪನ್ ಮಾಡಿಲ್ಲ, ಸೊ ಇನ್ನೂ ಅನ್ಬಾಕ್ಸಿಂಗ್ ಇಲ್ಲ, ಜಸ್ಟ್ ಹೆಂಗಿದೆನೋ ಹಂಗೆ ತೋರಿಸ್ತಾಕತ್ತೀನಿ. ಎರಡು ಸ್ಯಾರಿ ನನಗೆ ಇಷ್ಟು ಇಷ್ಟ ಆಗೋದು ಅಲ್ಲ. ಸೊ ಕಲರ್ ವೈಸು ಸೂಪರ್ ಆಗಿದ್ದಾವ, ನೋಡ್ತಿರ್ಬೋದು. ಪ್ಯೂರ್ ಕಾಟನ್ ಸ್ಯಾರಿ, ಓಕೆನಾ? ಪ್ಯೂರ್ ಕಾಟನ್ ಸ್ಯಾರಿ ಇದು. ನೋಡ್ತಿರ್ಬೋದು ಎಷ್ಟು ಚಂದ ಇದಾವ ಅಂತಂದರೆ ಸಖತ್ತಿದಾವ. ಸೊ ತೋರಿಸ್ತಾ ತೋರಿಸಿ ತೋರಿಸಿ ಸಖತ್ತಾಗಿದ್ದಾವ ಅಂತಿದ್ದೀನಿ ಆ್ಯಕ್ಚುಲಿ. ಅದಕ್ಕೆ ಈಗ ಸ್ಯಾರಿನ ತೋರಿಸ್ತೀನಿ ನೋಡಿ. ಸೊ ಯಾವ ರೀತಿ ಇದೆಲ್ಲ ಮಸ್ತ್ ಅದ ಎಕ್ದಮ್ಮ. ನಾನು ಸ್ವಲ್ಪನೇ ತೆಗೆದು ನೋಡಿಕೊಂಡು ಹಾಗೆ ಪ್ಯಾಕ್ ಮಾಡೀನಿ, ಇನ್ನು ನಾನು ಹಾಕಿಲ್ಲ. ನೋಡ್ತಿರ್ಬೋದು ಸ್ಯಾರಿ ಯಾವ ರೀತಿ ಐತೆ ಅಂಥೇಳಿ. ಫುಲ್ ಮಸ್ತ್ ಅದ. ನಾಲ್ಕು ಗೇನ್ ಇರುವಂಥ ಒಂದು ದಡಿ ಸ್ಯಾರಿ. ಸ್ವಲ್ಪ ಚೆಕ್ಸ್ ಚೆಕ್ಸ್ನೂ ಇಲ್ಲ, ಪಟ್ಟಿ ಪಟ್ಟಿ ಅದ. ಇದು ಚೆಕ್ಸ್ ಇಲ್ಲ, ಪಟ್ಟಿ ಪಟ್ಟಿ ಐತಿ. ಹಾಗೆ ಡಿಸೈನ್ ವೈಸ್ ಸೂಪರು, ಕಳ್ಸದ ಥರ ಡಿಸೈನ್ ಐತಿದು ಆ್ಯಕ್ಚುಲಿ. ನೋಡ್ತಿರ್ಬೋದು ಕಳ್ಸದ ಥರ ಡಿಸೈನು.
ಮಸ್ತ್ ಐತಿ. ನನಗಂತೂ ಈ ಕಲರು ವೈಟ್ದವ್ರು ಉಟ್ಕೊಂಡ್ರೆ ಇನ್ನೂ ಸಖತ್ ಕಾಣ್ತಾರೆ, ಮಸ್ತ್ ಕಾಣ್ತಾರೆ. ಇಲ್ಲಿ ನೋಡಿರಿ, ಇದು ಶರಗು, ಹಾಗೆ ಇಲ್ಲಿ ಬ್ಲೌಸ್ ಪೀಸು ಇದ್ದಿರ್ಬೋದು. ಶರಗು ಇದೇ ಶರಗು, ಇದು ಟೋಟಲಿ ಇದು ಶರಗು. ಮತ್ತು ಬ್ಲೌಸ್ ಪೀಸು ಬಹುಶಃ ಸೇಮ್ ಇದ್ದಿರ್ಬೋದು, ಸೇಮ್ ಇದೆ I think, same ಇದೆ, ಸೇಮ್ ಇದೆ. ಇದೇ ಪ್ಯಾಟರ್ನ ಬ್ಲೌಸ್ ಪೀಸ್ ಬರ್ತದೆ ಇದರಲ್ಲಿ. ಬಟ್ ಕಾಂಬಿನೇಷನ್ ಅಂದ್ರೆ ಸಖತ್ತಾಗಿ ಇರ್ತದ, ರಿಯಲಿ ಮಸ್ತ್ ಅನಿಸ್ತದ ಈ ಒಂದು ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಿಮ್ಮ ಸಂಬಂಧ ನಾನು ಪೂರ್ತಿಯಾಗಿ ಬಿಚ್ಚಿದೆ. ಹಾಗೆ ಇನ್ನೊಂದು ಸ್ಯಾರಿನೂ ತೋರಿಸ್ಬಿಡ್ತೀನಿ, ಇದು ಆಮೇಲೆ ಮಡಿಸ್ಕೊತೀನಿ. ಓಕೆ, ಈ ಸಾಡಿ ಹೆಂಗೈತಿ ಅಂತ ಹೇಳ್ರಿ, ಭಾಳ ಮಸ್ತ್ ಅದ, ಎಕ್ದಮ್ ಸ್ಮೂತ್ ಅದ. ಇದು ಅಜ್ಜಿಗಳು ಉಟ್ಕೊಂಡ್ರೂ ಮಸ್ತ್ ಕಾಣ್ತದ, ಯಾಕಂತಂದ್ರೆ ಇದು ಸ್ಮೂತ್ ಅದ. ನಮ್ಮ ಅಂದರೆ ಯಂಗ್ ಏಜ್ ಹುಡುಗಿಯರು, ಕಾಲೇಜ್ಗೆ ಹೋಗೋ ಹುಡುಗಿಯರು ಸಹ ಇದು ಕಾಲೇಜ್ ಫಂಕ್ಷನಲ್ಲಿ ಈ ಥರ ಸ್ಯಾರಿ ಉಟ್ಕೊಂಡ್ರೂ ಮಸ್ತ್ ಅದ ಇದು. ಕಾಲೇಜ್ ಫಂಕ್ಷನ್ಗೆ ಅಂತಂದರೆ ಈಗ ಟ್ರೆಡಿಷ್ನಲ್ ಆಗಿ ಬರ್ತದಲ್ಲ, ಆ ಟೈಮಲ್ಲಿ ಮಸ್ತ್ ಕಾಣ್ತದ. ಆಮೇಲೆ ಸ್ಕೂಲ್ಗೆ ಹೋಗೋರಂತೂ ಡೈಲಿ ಕಾಟನ್ ಸ್ಯಾರಿ ವೇರ್ ಮಾಡ್ತಿದ್ರೆ ಅವ್ರಿಗೂ ಕೂಡ ಯೂಸ್ ಆಗ್ತೈತಿ ಇದು, ಮಸ್ತ್ ಅದ. ಕಾಟನ್ ಆಗಿದ್ದರಿಂದ ನಮ್ಗೆ ಶೆಕೆ ಶೆಕೆ ಅನ್ನೋ ಫೀಲ್ ಆಗೋದಿಲ್ಲ, ಹಾಗಾಗಿ. ಸೊ ಓಕೆ, ಇದು ಸಾಡಿ ಆಯಿತು. ಇದು ನೆಕ್ಸ್ಟ್ ಸಾಡಿ ನನ್ನ ಫೇವ್ರೆಟ್ ಕಲರು, ನಿಜ ನನ್ನ ಫೇವ್ರೆಟ್ ಕಲರ್ ಇದು. ಈ ಸ್ಯಾರಿ ಕಲರು ಹಿಂಗಿದೆ, ಮಸ್ತ್ ಐತಲ್ಲ, ಸೂಪರ್ ಆಗಿದೆಯಲ್ಲ. ನಿಮಗೆ ತೋರ್ಸಾಕತ್ತೀನಿ, ಇನ್ನೂ ಚಂದ ಕಾಣ್ಲಿಕತ್ತೈತಿ ನನಗೆ. ಬ್ಲೌಸಸ್ ಎಲ್ಲ ಹೊಲಿಸ್ಬೇಕು, ಒನ್ ಮಂತ್ ಆಯಿತು ತಂದಿಟ್ಟು, ವಿಡಿಯೋ ಮಾಡ್ಲಿಕ್ಕೆ ಆಗ್ತಿದ್ದಿದ್ದಿಲ್ಲ, ಇವತ್ತು ವಿಡಿಯೋ ಮಾಡಾಕತ್ತೀನಿ. ಈ ಸ್ಯಾಡಿ ದಡಿ, ಓ ಮೈ ಗಾಡ್, ಸ್ಯಾಡಿ ದಡಿ ನವಿಲ್ ದ ನವಿಲ್ ಇದೆ, ನವಿಲು ನವಿಲು ನವಿಲ್ ಡಿಸೈನ್ ನೋಡಿ ಇಲ್ಲಿ. ಓಕೆ, ನವಿಲ್ ಡಿಸೈನ್ ಇದೆ ಇದು, ನನಗೆ ಗೊತ್ತೇ ಇದ್ದಿದ್ದಿಲ್ಲ. ನಾನೀಗ ನೋಡಿ ಶಾಕ್ ಆಗ್ತಿದ್ದೀನಿ ತಂದ ತಕ್ಷಣ, ಇದನ್ನು ಅಷ್ಟೊಂದು ನೋಡಿದ್ದಿಲ್ಲ. So okay okay cotton sari ಅಲ್ಲ ಅಂಥೇಳಿ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೆ. ಸ್ಕೂಲು ನನಗೆ ಕೆಲಸದ ಒತ್ತಡದಲ್ಲಿ ಈ ಡಿಸೈನ್ ನೋಡೋದೇ ಮರ್ತ್ಬಿಟ್ಟಿದ್ದೆ. ಈಗ ನಿಮಗೇನು ತೋರ್ಸಾಕತ್ತೀನಲ್ಲ, ಫುಲ್ ಡೀಟೇಲಾಗಿ ಡಿಸೈನ್ ತೋರ್ಸಾಕತ್ತೀನಿ. ಇಲ್ಲಿ ನೋಡ್ತಿರೋದು ಎರಡು ಕಲರ್ ಎಷ್ಟು ಸೂಪರ್ ಆಗಿದೆ ಅಲ್ಲ. ಎಸ್ ನೋಡಿ, ಮಸ್ತಲ್ಲ, ನನಗಂದ್ರೂ ಸಖತ್ತಾಗಿ ಕಾಣಿಸುತ್ತೆ. ಸೊ ನಿಮಗೂ ಕೂಡ ಚಲೋ ಕಾಣಿಸುತ್ತಾ ಈ ರೀತಿ ಒಂದು ತಗೊಂಡ್ರೆ. ಯಾ ಇದು ಈ ರೀತಿ ಫುಲ್ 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 ಈ ರೀತಿ ಡಿಸೈನ್ ಐತಿ. ಬಟ್ ಅದಕ್ಕೆ ಡಿಸೈನ್ ಇಲ್ಲ, ಒಂದು ರೀತಿ ಚಕ್ಸ್ ಪಟ್ಟಿ ಪಟ್ಟಿ ಟೈಪ್ ಕೊಟ್ಟಾರ. ಇದು ಶೆರಗು, ಓಕೆನಾ? ಇದು ಶೆರಗು ನೋಡಿ, ಈಗ ಈಗ ಒಂದೊಂದಾಗಿ ಬಿಚ್ಕೊಳ್ತಾ ಇದಾವೆ ಇವು. ಓಕೆ, ಇದು ಶೆರಗು. ಹಾಗೆ ಬ್ಲೌಸನು ಸೇಮ್ ಇದೆ. ಬ್ಲೌಸ್ ಏನು ತೋರ್ಸಲ್ಲ, ಯಾಕಂದ್ರೆ ಸೇಮ್ ಇದೆ, ಸುಮ್ಮನೆ ತೆಗೆದು ವೇಸ್ಟ್. ಹ್ಞೂ ಓಕೆ, ಬ್ಲೌಸು ಇಲ್ಲಿದೆ, ಸಿಂಪಲ್ ಆಗಿದೆ, ಡಿಸೈನ್ ಇದಕ್ಕೆ ಏನೂ ಇಲ್ಲ. ಇದು ಬ್ಲೌಸು, ಹಾಗೆ ಇದು ಶೆರಗು. ಓಕೆನಾ, ಸಿಂಪಲ್ ಆಗಿದೆ. ಬಟ್ ಬಾರ್ಡರ್ ವೈಸ್ ನಾವು ಈ ಥರ ತೋಳು ಏನಾದರೂ ಇಟ್ಕೊಂಡ್ರೆ ಮಸ್ತ್ ಮಸ್ತ್ ಕಾಣ್ತದ, ನಿಜ ಮಸ್ತ್ ಕಾಣ್ತದ. ಇವಾಗ ನೋಡ್ತಿರ್ಬೋದು, ಇದೇ ಎಷ್ಟು ಚಂದ ಕಾಣಿಸ್ತೈತ್ಲ, ಮಸ್ತ್ ಐತಿ. ಇದು ಎಲ್ಲಿ ಏನು ತೊಗೊಂಡಿನಿ ಅಂತ ಹೇಳ್ತೀನಿ, ಬೈಕೋಬೇಡ್ರಿ. ಎಲ್ಲಿ ಏನು ತೊಗೊಂಡು ಏನು ಹೇಳ್ತಾ ಇಲ್ಲ ಅಂಥೇಳಿ ಬೈಕೋಬೇಡ್ರಿ. ಇಲ್ಲಿ ನೋಡ್ತಿರ್ಬೋದು, ನಾ ಸ್ಯಾರಿನ ಸ್ಪಷ್ಟವಾಗಿ ತೋರ್ಸಾಕತ್ತೀನಿ. ಫ್ರಂಟ್ ಫ್ರಂಟ್ ವಿಡಿಯೋದಿಂದ ಅಷ್ಟೊಂದು ಇದು ಆಗಲ್ಲ, ಈ ಬ್ಯಾಕ್ ಕ್ಯಾಮ್ರಾದಿಂದ ಸಖತ್ ಚಲೋ ಕಾಣಿಸ್ತದ, ಸಲುವಾಗಿ ತೋರಿಸ್ತಾಕತ್ತೀನಿ. ಇದು ಒಳಗಡೆ ಇದು ಶೆರಗು. ಸೊ ಇದು ಈ ರೀತಿ ಐತಿ, ಇನ್ನೊಂದು ಇಲ್ಲೈತಿ ನೋಡ್ತಿರ್ಬೋದು. ಈ ಸ್ಯಾರಿ ನನಗಂತೂ ಭಾಳ ಇಷ್ಟ ಆಯಿತು. ಕಮೆಂಟ್ ಮಾಡಿ ತಿಳಿಸ್ರಿ ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿ. ಕೆಲವೊಬ್ಬರು ಕಾಟನ್ ಭಾಳ ಲೈಕ್ ಮಾಡ್ತಾರೆ ಈ ರೀತಿ ಚೆಕ್ಸು. ನಂದು ಈ ರೀತಿ ಇಷ್ಟಪಟ್ಟು ಬಿಜಾಪುರಲ್ಲಿ ತೊಗೊಂಡಿದ್ದೆ. ಅಂದರೆ ಬಿಜಾಪುರಲ್ಲಿ ಟ್ವೆಂಟಿ ಫಸ್ಟ್ ಸೆಂಚುರಿ ನಿಮ್ಗೆ ಗೊತ್ತಾ? ಸೊ ಅಲ್ಲಿ ಆ ಶಾಪಲ್ಲಿ ನಾನು ತೊಗೊಂಡಿದ್ದೆ ಆಫ್ಲೈನೇ. ಬಟ್ ಅದು ಎಷ್ಟು ಚೆಂದ ಇತ್ತಂದರೆ ಅದನ್ನು ನೋಡಿ ನಮ್ಮ ಅತ್ತೆಯವರು ತೊಗೊಂಬಿಟ್ರು. ಅದು ಅವ್ರಿಗೆ ಇಷ್ಟ ಆಯಿತು ಅಂತೇಳಿ ತೊಗೊಂಬಿಟ್ರು, ಇನ್ನೇನು ಬೇಡ ಅನ್ನೋಕ್ಕಾಗಲಿಲ್ಲ. ಹಾಗಾಗಿ ಅದೇ ರೀತಿಯೇ ಇದನ್ನು ತಂದಾರ. ನೋಡ್ತಿರ್ಬೋದಲ್ಲ ಸ್ಯಾರಿ. ಓಕೆ ಫ್ರೆಂಡ್ಸ್, ಸ್ಯಾರಿ ಹೆಂಗೈತಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ತಪ್ಪದೆ.
ಇಲ್ಲಿ ಎಲ್ಲಿತ್ತಪ್ಪ, ಎಲ್ಲ ಇಟ್ಟಿದ್ನಪ್ಪ ಆ ಚೀಟಿ ಅಲ್ಲೇ ಇಟ್ನಿ. ಒಂದು ನಿಮಿಷ.
ಓಕೆ, ಇದು ನಮ್ಮ ಮನೆಯವರು ಊರಿಗೆ ಹೋಗಿದ್ರು. ಸೊ ಊರಿಗೆ ಹೋದಾಗ ಆ ಫ್ರೆಂಡ್ಸ್ ಫಂಕ್ಷನ್ ಇತ್ತಂತ ಹೋಗಿದ್ರು. ಆ ಟೈಮಲ್ಲಿ ಈ ಸ್ಯಾರಿನ ತೊಗೊಂಡಿದ್ರು. ಇದು ಎರಡೇ ಅಲ್ಲ, ಒಂದು ನಾಲ್ಕು ಸ್ಯಾರಿನ ತೊಗೊಂಡಿದ್ವಿ. ಅಂದರೆ ನಮ್ಮ ಅತ್ತೆಗೆ ಎರಡು, ನನಗೆರಡು ಅಂಥೇಳಿ ತಂದಿದ್ರು. ಇಲ್ಲಿ ನಾನು ಬರೋದಿಟ್ಕೊಂಡೆ, ನಂಗೆ ನೆನಪಿರಲ್ಲ ಅಂಥೇಳಿ. ರಬಕವಿ ಬನ್ನಟ್ಟಿ ಫ್ರೆಂಡ್ಸ್, ನಿಜ ಈ ರಬಕವಿ ಬನ್ನಟ್ಟಿ ನೀವು ಬನ್ನಟ್ಟಿ ಸೈಡ್ ಹೋದರೆ ಅಂತಂದರೆ ಇಲ್ಲಿ ಬುಧವಾರ ಪೇಟೆ, ಸೋಮವಾರ ಪೇಟೆ ಅಂತ ಒಂದು ಕಾಲ್ನಿ ಅದಾವ. ಹಾಂ, ಕಾಲ್ನಿ ಅದಾವ. ನನಗೆ ವಿಚಿತ್ರ ಅನ್ನಿಸ್ತು, ಬುಧವಾರ ಪೇಟೆ ಮತ್ತು ಸೋಮವಾರ ಪೇಟೆ ಅಂತ ಕಾಲ್ನಿ ಅದಾವ. ಸೊ ಅಲ್ಲಿ ಒಂದು ಇದು ಒಂದು ಸೀರೆ ನೇಯ್ತಾರ, ಸೀರೆ ಮಾಡ್ತಾರ, ಅಲ್ಲಿನೇ ರೆಡಿ ಆಗ್ತಾವ. ಆ್ಯಕ್ಚುಲಿ ಅಲ್ಲಿ ರೆಡಿಯಾಗಿ ಅವರು ಸೇಲ್ ಮಾಡ್ತಾರೆ. ಅಲ್ಲೇ ರೆಡಿಯಾಗಿ ಇದನ್ನು ಸೇಲ್ ಮಾಡ್ತಾರೆ. ಹಾಗಾಗಿ ಇದು ನಮಗೆ ಭಾಳ ಕಾಸ್ಟ್ಲಿ ಏನಿಲ್ಲ, ಫೈವ್ ಹಂಡ್ರೆಡು ಅಥವಾ ಸಿಕ್ಸ್ ಹಂಡ್ರೆಡ್ ಒಳಗಡೆನೆ ಸಿಕ್ಕಿದ್ದು ಈ ರೀತಿ cotton sari. Actually five hundred ಒಳಗಡೆನೆ ಸಿಕ್ಕಿದ್ದು. ಓಕೆ, ಇದು ಗೊತ್ತಾಯ್ತಲ್ಲ ಈಗ ರಬಕವಿ ಬನ್ನಹಟ್ಟಿ ಹತ್ರ ಬುಧವಾರಪೇಟೆ ಅಥವಾ ಸೋಮವಾರಪೇಟೆ ಹತ್ರ, ಅಂದರೆ ಅಲ್ಲಿ ಕಾಲನಿ ಇದಾವೆ, ಅಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಐದು ಐದುನೂರ ಒಳಗಡೆ, ಐದುನೂರು ಒಳಗಡೆ, ಸಾರಿ ಐದುನೂರು ಒಳಗಡೆ ಅಷ್ಟೇ ಇದೊಂದು ಪ್ರೈಸು. ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ಎಕ್ಸೈಟೆಡ್ ಆಗೀನಿ. ಈ ಸ್ಯಾರಿನ ನಿಮ್ಮ ನಿಮ್ಮ ಮುಂದೆನೇ ತೆಗ್ದೀನಿ. ಆ್ಯಕ್ಚುಲಿ ತೆಗಿಲಿಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ, ಹಾಗಾಗಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಯಾರಿ ಯಾವ ರೀತಿ ಇತ್ತು. ನಾವು ಈಗ ಆನ್ಲೈನಲ್ಲಿ ತಗೋತೀವಿ, ಅಲ್ಲಿ ಕ್ವಾಲಿಟಿನೇ ಗೊತ್ತಾಗೋದಿಲ್ಲ, ಸುಮ್ಮನೆ ತೊಗೊಂಡು ಜಗಳಕ್ಕೆ ಬೀಳ್ತೀವಿ. ಆಮೇಲೆ ಕೆಲವೊಂದು ಸತಿ ದುಡ್ಡು ವಾಪಸ್ ಬರಲ್ಲ, ದುಡ್ಡು ಆ್ಯಕ್ಚುಲಿ ಕಡಿಮೆನೇ ಇರ್ತದೆ. ಸುಮ್ಮನೆ ಅದು ಚಾರ್ಜು ಇದು ಚಾರ್ಜು ಹಾಕಿ ಅಲ್ಲಿಂದ ನಾವು ತರಬೇಕು. ಹೀಗೆ ಅಚಾನಕ್ಕಾಗಿ ಹೋದರೆ ಇಲ್ಲ, ಸ್ಯಾರಿಗೋಸ್ಕರನೇ ನೀವು ರಬಕವಿ ಬನ್ನಟ್ಟಿ ನೇರ್ ಏನು ಇರ್ತೀರಲ್ಲ, ಸೊ ಸ್ಯಾರಿ ಸ್ಯಾರಿಗೋಸ್ಕರನೇ ಅಲ್ಲಿ ಹೋಗಿ ನಾವು ಸ್ಯಾರಿ ತಗೋದ್ರಿಂದ ನಮಗೆ ದುಡ್ಡು ಉಳಿತಾಯ ಆಗುತ್ತೆ. ಮತ್ತು ನಮಗೆ ಇಷ್ಟವಾದದ್ದು ಡಿಸೈನು, ಕ್ವಾಲಿಟಿ, ಆಮೇಲೆ ಕಲರ್ಸು ನೋಡಿಕೊಂಡು ತೊಗೋಬೋದಲ್ವಾ. ಆಮೇಲೆ ಇದು ಜಾಸ್ತಿ ಪ್ರೈಸ್ ಇಲ್ಲ, ಜಸ್ಟ್ ಐದುನೂರು ಒಳಗಡೆನೇ ಐತಿ. ನಾಲ್ಕೂವರೆ ನೂರು, ನಾಲ್ಕುನೂರು, ಆರುನೂರು ಅಂದರೆ ಸಿಕ್ಕಾಪಟ್ಟೆ ಮಸ್ತ್ ಇರೋದು ಆರುನೂರು. ಈ ರೀತಿ ನಾವು ತೊಗೋಬೋದು. ಸುಮ್ಮನೆ ಸಾವಿರ ಹದಿನೈದು ನೂರು ಅಂತ ತೊಗೋತೀರಾ, ಅಲ್ಲಿ ಅಷ್ಟೊಂದು ಅದು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಸೊ ಇದು ಮಾತ್ರ ಸಖತ್ತಪ್ಪ, ನಂಗೆ ಭಾಳ ಇಷ್ಟ ಆಯಿತು. ಕಾಟನ್ ಅದ, ಮಸ್ತ್ ಅದ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಇನ್ನೊಂದಿಷ್ಟು ಸ್ಯಾರಿ, ಇನ್ನೊಂದೆರಡು ಸ್ಯಾರಿ ಇದ್ದಾವೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ. ಸದ್ಯಕ್ಕೆ ಇವತ್ತು ಇಷ್ಟ ಆಯಿತು. ಈ ಸ್ಯಾರಿ ಒಳಗೆ ನಾ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಯಾವ ರೀತಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಫಟಾಫಟ್ ಅಂತ. ಓಕೆ, ಉತ್ತರ ಕರ್ನಾಟಕದವರನ್ನು ಬೆಳೆಸೋಣ. ಮಾತು ಮಾತಾಡೋದಾಗಿರ್ಬೋದು, ಮನಸ್ಸಾಗಿರ್ಬೋದು, ಉತ್ತರ ಕರ್ನಾಟಕದವ್ರದ್ದು ಭಾಳ ಚಲೋ ಇರ್ತದ. ಉತ್ತರ ಕರ್ನಾಟಕದ ಒಂದು ಚಾನಲ್ಸ್ಗಳನ್ನ ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ, ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ ಎಲ್ಲರಿಗೂ.